ನಮಸ್ಕಾರ ಪ್ರಿಯ ವೀಕ್ಷಕರೇ, ಪಾಪುಲರ್ ಕನ್ನಡ ಟಿವಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಭುವನಾನ ಲೋಕೇಶ್. ನಮ್ಮ ಚಾನೆಲ್ನಲ್ಲಿ ಪ್ರಸಾರವಾಗುವಂತಹ ಆಧ್ಯಾತ್ಮಿಕ ಮಾಹಿತಿಗಳ ಬಗ್ಗೆ, ಆಚಾರ ವಿಚಾರಗಳ ಬಗ್ಗೆ ತಿಳ್ಕೊಳ್ಬೇಕಂದ್ರೆ ಈ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ನ ಕೂಡ ಆಕ್ಟಿವೇಶನ್ ಮಾಡ್ಕೊಳ್ಳಿ. ವೀಕ್ಷಕರೇ, ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯ ಮಾರ್ಚ್ ತಿಂಗಳ ಮಾಸ ಭವಿಷ್ಯನ ತಿಳ್ಕೊಳ್ಬೇಕಾಗಿದೆ. ಮಾರ್ಚ್ ತಿಂಗಳಿನಲ್ಲಿ ದ್ವಾದಶ ರಾಶಿಗಳವರಿಗೆ ಯಾವ ಯಾವ ರಾಶಿಯವರಿಗೆ ಅನುಕೂಲಕರವಾಗಿದೆ, ಅನಾನುಕೂಲಕರವಾಗಿದೆ, ಆಯಾ ರಾಶಿಗಳ ಅನುಗುಣವಾಗಿ ವಿದ್ಯೆ, ಉದ್ಯೋಗ, ವ್ಯಾಪಾರ, ವ್ಯವಹಾರಗಳ ಕುರಿತಾಗಿ ಹೇಗಿರ್ತದೆ ಅನ್ನೋದನ್ನ ತಿಳ್ಕೊಳ್ತಾ ಕರ್ಕಾಟಕ ರಾಶಿಯವ್ರಿಗೆ ಮಾರ್ಚ್ ತಿಂಗಳು ಹೇಗಿದೆ ಅನ್ನೋದನ್ನ ತಿಳ್ಕೊಳ್ಳೋಣ ಬನ್ನಿ. ಈ ಒಂದು ಕರ್ಕಾಟಕ ರಾಶಿಯವ್ರಿಗೆ ಹೇಗಿದೆ ಈ ಒಂದು ಮಾರ್ಚ್ ತಿಂಗಳು ಅನ್ನೋದನ್ನ ನೋಡೋದಾದ್ರೆ, ಈ ಕರ್ಕಾಟಕ ರಾಶಿಯವರಿಗೆ ವೃತ್ತಿ ಜೀವನದ ಪರವಾಗಿ ಮಾರ್ಚ್ ತಿಂಗಳು ಬಹಳ ಮುಖ್ಯವಾಗಿರುವಂತಹ ತಿಂಗಳಾಗಿರ್ತದೆ. ದೇವಗುರು ಗುರುವು ಆ ಇಡೀ ತಿಂಗಳು ಹತ್ತನೆಯ ಮನೆಯಲ್ಲಿರ್ತಾರೆ. ಇದು ನಿಮ್ಮ ಒಂದು ವೃತ್ತಿ ಜೀವನದಲ್ಲಿ ಅನುಕೂಲಕರವಾದಂತಹ ಫಲಿತಾಂಶವನ್ನ ಸಹ ನೀಡುವಂತಹದ್ದಾಗಿರ್ತದೆ ಈ ಒಂದು ತಿಂಗಳಿನಲ್ಲಿ. ಇನ್ನು ನಿಮ್ಮ ಒಂದು ಅನುಭವ ಮತ್ತು ನಿಮ್ಮ ಕೆಲಸದ ದಕ್ಷತೆಯು ನಿಮ್ಮ ಏನು ಗುರುತನ್ನ ಈ ತಿಂಗಳು ಆರಂಭವು ಉದ್ಯ ಒಂದು ಆರಂಭ ಅನ್ನುವಂಥದ್ದಾಗಿರ್ತದೆ. ನಿಮ್ಮ ಒಂದು ಕೆಲಸದ ಮೇಲಿರುವಂಥ, ನೀವು ಕೆಲಸದಲ್ಲಿ ಆಡು ಆಗಿರುವಂತಹ ಅನುಭವ, ಎಕ್ಸ್ಪೀರಿಯನ್ಸ್ ಆಗಿರ್ಬೋದು, ಅಥವಾ ಈ ಒಂದು ದಕ್ಷತೆಯಿಂದ ಕೆಲಸ ಮಾಡುವಂತಹ ವೈಖರಿ ಆಗಿರ್ಬೋದು, ಅದರಿಂದ ನಿಮ್ಮ ನಿಮ್ಮನ್ನ ಗುರುತಿಸುವಂಥದ್ದು, ನಿಮ್ಮನ್ನ ಒಂದು ಆ ಅಲ್ಲಿ ನೀವು ಮಾಡುವಂಥ ಕೆಲಸವನ್ನ ಒಂದು ಅಪ್ರಿಷಿಯೇಷನ್ ಮಾಡುವಂಥದ್ದು, ಈ ರೀತಿಯಾಗಿ ಅದು ಗುರುತಿಸುವಿಕೆ ಆಗುವಂಥದ್ದಾಗ್ತದೆ ಈ ಒಂದು ತಿಂಗಳ ಆರಂಭದಲ್ಲಿ. ಇನ್ನು ಉದ್ಯಮಿಗಳಿಗೆ ಅನುಕೂಲಕರವಾಗಿರ್ತದೆ ಈ ಒಂದು ತಿಂಗಳಿನ ಆರಂಭ ಅನ್ನುವಂಥದ್ದು. ವ್ಯಾಪಾರಿಗಳಿಗೂ ಕೂಡ ಯಶಸ್ಸಿನ ಸಾಧ್ಯತೆಗಳು ಸಾಧ್ಯತೆಗಳಿದೆ ಮತ್ತು ಆದಾಯದ ಮಟ್ಟವೂ ಕೂಡ ಹೆಚ್ಚಾಗುವಂತ ಸಾಧ್ಯತೆಗಳಿರುವಂತಹದ್ದು. ನೀವು ವಿದ್ಯಾರ್ಥಿಗಳಾಗಿದ್ದರೆ ವಿದ್ಯಾರ್ಥಿಗಳ ಬಗ್ಗೆ ನೋಡುವಂಥದ್ದಾದ್ರೆ, ಆ ಐದನೆಯ ಮನೆಯ ಅಧಿಪತಿಯು ಮಂಗಳನು ಶುಕ್ರನೊಂದಿಗೆ ಏಳನೆಯ ಮನೆಯಲ್ಲಿ ಕುಳಿತಿರುತ್ತಾನೆ. ಏಳನೆಯ ಮನೆಯ ಅವನು ಉತ್ಕೃಷ್ಟ ಉತ್ಕೃಷ್ಟನಾಗಿರ್ತಾನೆ. ಆ ಇದು ಏನು ವ್ಯಕ್ತಿಗಳು ತಮ್ಮ ಶಿಕ್ಷಣ ಕ್ಷೇತ್ರದಲ್ಲಿ ದೃಢವಾಗಿರ್ತಾರೆ ಎಂಬುದನ್ನ ತೋರಿಸುತ್ತದೆ. ಈ ಒಂದು ಗ್ರಹ ಸ್ಥಿತಿಗಳು ಹೇಗಿದೆ ಅಂತ ನೋಡೋದಾದ್ರೆ, ಇದು ಈ ಒಂದು ಉತ್ಕೃಷ್ಟತನ ಇರೋದ್ರಿಂದಾಗಿ ಈ ಒಂದು ರಾಶಿಯ ವ್ಯಕ್ತಿಗಳು ತಮ್ಮ ಒಂದು ಶಿಕ್ಷಣ ಕ್ಷೇತ್ರದಲ್ಲಿ ದೃಢವಾಗಿರುವಂತಹ ಎಂಬುದು ತೋರಿಸ್ತದೆ. ಅದು ದೃಢವಾಗಿ ಕನ್ಸಿಸ್ಟೆನ್ಸಿಯಾಗಿ ವಿದ್ಯೆಯ ವಿದ್ಯಾಭ್ಯಾಸ ಮಾಡುವಂತಹ ಒಂದು ಪೊಸಿಷನ್ ಅಲ್ಲಿ ಇರ್ತಾರೆ ಅನ್ನುವಂಥದ್ದಾಗಿರ್ತದೆ. ಏನು ಮಾರ್ಚ್ ಹದಿನೈದರವರೆಗೂ ಕೂಡ ಮಂಗಳನು ಏಳನೆಯ ಮನೆಯಲ್ಲಿದ್ದು ಎರಡ ಎರಡನೆಯ ಮನೆಗೆ ಮತ್ತು ನಂತರ ಎಂಟನೆಯ ಮನೆಯಲ್ಲಿ ಇಂದ ಎರಡನೆಯ ಮನೆಗೆ ದೃಷ್ಟಿಯನ್ನು ಹಾರಿಸ್ತಾನೆ. ಇದು ನಿಮ್ಮ ಜೀವನದಲ್ಲಿ ಏನು ಆ ಜಗಳಗಳನ್ನ ಮತ್ತು ಸಮಸ್ಯೆಗಳನ್ನ ಉಂಟು ಮಾಡ್ತದೆ. ಕುಟುಂಬದಲ್ಲಿ ಸ್ವಲ್ಪ ಜಗಳಗಳು, ಕಲಹಗಳಾಗುವಂಥದ್ದಾಗ್ತದೆ. ಹಾಗಾಗಿ ಸ್ವಲ್ಪ ಜಾಗ್ರತೆಯನ್ನು ವಹಿಸ್ಬೇಕಾಗ್ತದೆ. ಮತ್ತು ಇನ್ನು ಪ್ರೀತಿಯ ದೃಷ್ಟಿಕೋನದಿಂದ ನೋಡೋದಾದ್ರೆ ಪ್ರೀತಿ ಸಂಬಂಧದಲ್ಲಿರುವಂಥವ್ರಿಗೆ ಈ ತಿಂಗಳ ಆರಂಭವು ಅನ್ನುವಂಥದ್ದು ಉತ್ತಮವಾಗಿರ್ತದೆ. ಐದನೆಯ ಮನೆಯ ಅಧಿಪತಿಯಾದಂತಹ ಅವನು ಏಳನೆಯ ಮನೆಯಲ್ಲಿ ಮಂಗಳನೊಂದಿಗೆ ಆ ಉಚ್ಚ ಸ್ಥಿತಿಯಲ್ಲಿರೋದ್ರಿಂದಾಗಿ ತಮ್ಮ ಪ್ರೇಮಿಗಳ ವ್ಯವಹಾರಗಳಲ್ಲಿ ಹೊಸ ಶಕ್ತಿಯನ್ನ ನೀಡುವಂತಹದ್ದಾಗ್ತದೆ. ತಮ್ಮ ಪ್ರೇಮ ವ್ಯವಹಾರ ವ್ಯವಹಾರದಲ್ಲಿ ಆ ನಿಮ್ಮ ಒಂದು ಪ್ರೇಮಿಗೆ ಒಂದು ಹೊಸ ಶಕ್ತಿಯನ್ನ, ಉತ್ತೇಜನವನ್ನ ನೀಡುವಂತಹದ್ದಾಗುವಂಥದ್ದಾಗ್ತದೆ. ಇನ್ನು ವಿವಾಹಿತರಾಗಿದ್ರೆ ಈ ತಿಂಗಳು ಸುಂದರವಾಗಿರ್ತದೆ ವಿವಾಹಿತರಿಗೆ. ಮತ್ತು ತಿಂಗಳ ಆರಂಭವು ನಿಮಗೆ ನಿಮ್ಮ ಸಂಗಾತಿಗೆ ಪ್ರೀತಿ, ಪ್ರಣಯ ಮತ್ತು ಇತರ ಪ್ರವಾಸಗಳಿಗೆ ಸಂಬಂಧಿಸಿದಂತೆ ಉತ್ತಮ ಸ್ಥಿತಿಗಳು ಇರುವಂತದ್ದಾಗ್ತದೆ. ಇನ್ನು ಮಾರ್ಚ್ ಹದಿನೈದರಂದು ಮಂಗಳನು ಶನಿಗ್ರಹದಲ್ಲಿ ಶನಿಗ್ರಹದಲ್ಲಿ ಮತ್ತು ಮಾರ್ಚ್ ಎಂಟರಂದು ಶುಕ್ರನು ಶನಿಯ ಸ್ಥಿತಿಯಲ್ಲಿರ್ತಾನೆ. ಹಣಕಾಸಿನ ಹೂಡಿಕೆಗೆ ಈ ಒಂದು ತಿಂಗಳು ಅನುಕೂಲಕರವಾಗಿರೋದಿಲ್ಲ. ನೀವೇನಾದ್ರೂ ಹಣಕಾಸಿನ ವಿಚಾರವಾಗಿ ಎಲ್ಲಾದ್ರೂ ಹೂಡಿಕೆ ಮಾಡಬೇಕು, ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂದ್ರೆ ಈ ತಿಂಗಳು ಅಷ್ಟು ಅನುಕೂಲಕರವಾಗಿಲ್ಲ ಮತ್ತು ಅದಕ್ಕಾಗಿ ಎಚ್ಚರಿಕೆಯನ್ನ ನೀವು ತೆಗೆದುಕೊಳ್ಬೇಕಾಗ್ತದೆ. ಈ ತಿಂಗಳ ಆರಂಭದಲ್ಲಿ ಏಳನೆಯ ಮನೆಯಲ್ಲಿ ಮಂಗಳ ಮತ್ತು ಶುಕ್ರರು ಮತ್ತು ಎಂಟನೆಯ ಮನೆಯಲ್ಲಿ ಸೂರ್ಯ, ಶನಿ ಮತ್ತು ಬುಧರು ಈ ರೀತಿಯಾಗಿರೋದ್ರಿಂದಾಗಿ ಆರೋಗ್ಯ ಸಮಸ್ಯೆಗಳು ಅನ್ನುವಂಥದ್ದು ಉಂಟು ಮಾಡ್ತಾರೆ. ಹಾಗಾಗಿ ನಿಮ್ಮ ಆರೋಗ್ಯವನ್ನು ನೀವು ಉತ್ತಮಗೊಳಿಸ್ಕೊಳ್ಬೇಕಾಗ್ತದೆ. ಸಾಕಷ್ಟು ಆ ಏನು ದ್ರವಾಹಾರವನ್ನ, ದ್ರವ ಪದಾರ್ಥಗಳನ್ನ ನೀವು ಸೇವಿಸುವಂಥದ್ದು, ದ್ರವ ಆಹಾರಗಳನ್ನ ಅಂದ್ರೆ ಲಿಕ್ವಿಡ್ ಅನ್ನ ಸೇವಿಸುವಂಥದ್ದು ಬಹಳಷ್ಟು ಸಾಕಷ್ಟು ಉತ್ತಮ ಅಂತ ಅನ್ಸುತ್ತೆ. ಸಾಕಷ್ಟು ನಿದ್ರೆಯನ್ನ ನೀವು ಮಾಡ್ಬೇಕಾಗುತ್ತೆ. ಅದರಿಂದ ನೀವು ಸ್ಟ್ರೆಸ್ ರಿಲೀಫ್ ಆಗ್ತದೆ ಈ ರೀತಿಯಾಗಿರುವಂಥದ್ದು. ಇನ್ನು ಪರಿಹಾರ, ಪ್ರತಿ ಶನಿವಾರದಂದು ದಾನವನ್ನ ಮಾಡ್ಬೇಕಾಗ್ತದೆ. ಅದರಿಂದಾಗಿ ಸಾಕಷ್ಟು ಅನುಕೂಲತೆಗಳನ್ನ ಕೂಡ ನೀವು ನೋಡ್ತಾ ಹೋಗ್ತದೆ. ಈ ವಿಧವಾಗಿತ್ತು ಈ ಒಂದು ಮಾರ್ಚ್ ತಿಂಗಳ ಮಾಸ ಭವಿಷ್ಯ ಕರ್ಕಾಟಕ ರಾಶಿಯವರಿಗೆ. ನೀವು ಕೂಡ ನಿಮ್ಮ ರಾಶಿದು ತಿಳ್ಕೊಂಡು ನಮ್ಮ ಚಾನಲ್ನಲ್ಲಿ ಪ್ರಸಾರವಾಗುವಂತಹ ಮಾಸ ಭವಿಷ್ಯನ ರಾಶಿಗಳ ಅನುಗುಣವಾಗಿ ತಿಳ್ಕೊಳ್ಳಿ ಅಂತ ತಿಳಿಸ್ತಾ ಎಲ್ರಿಗೂ ಒಳ್ಳೇದಾಗ್ಲಿ. ಧನ್ಯವಾದಗಳು. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.